ಯಾಕ ಹುಷಾರಿಲ್ದಂಗೆ ಆಗೈತೆ ಯವ್ವ, ತಲೆ ಜಗ್ಗ ನೋಯಕತ್ತದ, ಒಂದು ಸ್ವಲ್ಪ ಅಡ್ಡಾರ ಆತ್ನಿ.
ಕಾಳಮ್ಮಕ್ಕ ಏನ್ ಮಾಡಕತ್ತಾಳ ಏನಿಲ್ಲ. ಕಾಳಮ್ಮಕ್ಕ, ಕಾಳಮ್ಮಕ್ಕ. ಯವ್ವ ಮಕ್ಕಂಡಾಳ, ನಾನು ಒಳ್ಳೆ ಬನ್ನಿ. ಕಾಳಮಕ್ಕ, ಕಾಳಮಕ್ಕ, ಅಲ್ಲ ಬೇ, ಕಾಳಮಕ್ಕ, ಕಾಳಮಕ್ಕ, ಎದಾಳ ಬೇವ್ವ. ಯಾಕ ಕಾಳಮಕ್ಕ ಹುಷಾರಿಲ್ಲ ಏನ್ ಈಟತ್ನ ಮಕ್ಕಂಬಿಟ್ಟ್ಯಾಲ?
ಇಲ್ಲ ಬೇ ಅನ್ಮ, ದಗದ ಮಾಡಿದ್ನಲ್ಲ. ಯಾಕ ನೀವತ್ತು ಮುಂಜಾಲಿಂದ ಒಬ್ಬರೇ ತಲೆ ನೋಯ್ದು ಬಿಟ್ಟೈತ್ ನೋಡ ನಿನ್ನ ಕೋಡಿ. ಯಾಕ ಏನು ಸುಡಗಡವ ಯವ್ವ?
ದವಾಖಾನಿಗಾರ ಹೋಗ್ಯಾರ ಬರಂ ಬಾ.
ಬ್ಯಾಡ್ ಬಿಡ, ಈಗ ಒಂದು ಗುಳಿ ತಗಂದ ಮಕ್ಕಂದಿದ್ನೆ, ಬಾ ಬಂದೆ.
ನಂದು ದಗದಾಗಿತ್ತ, ಒತ್ತೋಲಿಲ್ಲ ಏನಿಲ್ಲ, ಹಂಗ ಬನ್ನಿ.
ಬಾ ಕುಂತ ಬಾ. ನನಗನು ಮಾತಾಡಿದ್ರು ಒಂದು ಸ್ವಲ್ಪ ತಲೆನೋವು ಏಚಿ ನನ್ನ ಕಡಿಮೆ ಆತದ. ಏನ್ ಮಾಡಿದ್ದಿ ಉಣಾಕ ಅನ್ಮ?
ಚೌಳಕಾಯಿ ರೊಟ್ಟಿ ಮಾಡಿದ್ನಿ ಅಕ್ಕ, ತರ್ಲನು?
ಒಲೆವ ಯವ್ವ, ನನಗೆ ತಲೆನೋವಿಗೆ ತಲೆನೋವು ಕಡಿಮೆ ಆದ್ರೆ ಸಾಕು ನಂಗೆ ಆಗ್ಬಿಟ್ಟೈತೆ ನೋಡವೇ ಯವ್ವ ನನಗೆ.
ಶಾಂತ ಮತ್ತೆ ಬೀಗ ಹಾಕ್ಯಂಡು ಎಲ್ಲಿಗೆ ಹೋಗ್ಯಾಳ ನೀನು?
ಅಕ್ಕೇನು ಬಿಡ ನೀನ, ಊರೂರು ಓಣಿ ಓಣಿ ಮನೆ ಮನೆ ತಿರುಗಾಡ್ಕೊಂತಿರ್ತದ ಚೆಂಗಲು.
ಆಕಿ ಗಂಡಾರ ಬೈಲಿಕ್ಕಿಲ್ಲನ ಆಕಿಗೆ? ನನ್ನ ಗಂಡ ಆಗಿದ್ರ ಓಡ್ಸಾಡ್ ಹೊಡಿತಿದ್ ನನ್ನ.
ಅವ್ವ, ನಮ್ಮನೆ ಸುಮ್ಮನೆ ಬಿಡ್ತಾನ ಬೇ ಯವ್ವ ಹನುಮ, ಗೊತ್ತದಲ್ಲ ನಮ್ಮನೆ ಕುಡ್ಕೊಂಬಂದ್ರ ನಾಯಿಗಿಂತ ಕಡಿ ನನ್ನ ಗಂಡ. ಏನ ಕಟ್ಕೊಂಡಿ ನಾನು ಇದಕ್ಕೋಸ್ಕರ ಸುಮ್ಮನೆ ಬಾಳೆ ಮಾಡ್ದಂಗೆ ಐತೆ. ನನ್ನ ಗಂಡ ಸಿಕ್ಕಿದ್ರ ಶಾಂತವ್ಗ ಅವ್ರದ್ದು ಊರ್ನಾಳಿ ಮಾಡ್ತಿದ್ದ. ಅದ್ರ ತಕ್ಕ ಏನೈತೆ ಬಿಡ ನೀನು ಕೋಡಿ, ಶಾಂತವ್ ಗಂಡನ್ ತಕ್ಕ ಕೋಡಿ ತೆರಬಾಯಿ ಗಂಡ ಅದ. ಏಂಟ್ ಏನು ಮಾಡ್ತಾ ಏನಿಲ್ಲ ಅಂತ ನೋಡಾಗಲ್ಲ.
ನಿನ್ನೆ ಎಣ್ಣೆ ಸಂಡೋಗಕ್ಕೆ ಬಂದಿದ್ನಲ್ಲಕ್ಕ, ಸಟಕ್ಕನ ಕುಂತ ಬಿಟ್ಲು. ನನಗಂತೂ ಸಿಟ್ಟ ಬಂದಿತ್ತು ನೋಡು.
ಏ ನಿನ್ನ ಕೋಡಿ, ಅದಕ್ಕಲ್ಲ ನಿನ್ನ ನಾನು ಓದ್ನಿ ಮನೆಗೆ ಏಳುವರೆ ಆಯ್ತಿ ಅಂದ್ಲ. ಅಡಿಗೆ ಮಾಡ್ಕೊಂಡು ಉಣ್ತೀನಿ ಅಂತ ಅಂದ್ಲ, ಅಡಿಗೆ ಮಾಡ್ಕೊಂತೀನಿ ಅಂದ್ಲ. ನಾನೇನಂದೆ, ಒಬ್ಬ ಕೆದ್ದಿದ್ದಲ್ಲ ಬಿಡವ್ವ, ಒಂದಿಷ್ಟು ಸಾರು ಕೊಡ್ತೀನಿ ಅಂತಂದೆ. ಉಳ್ದಿತ್ತ ಸಾರು ಅದನ್ನ ಕೊಡ್ತೀನಿ ಅಂದೆ. ಅಂದ್ಗಟನ ಸರಿ ತಗಕ್ಕ ಅಂತಂದು ಬಿಟ್ಲೋಡ ನಿನ್ನ ಕೋಡಿ. ಹಾಂ, ಮತ್ತೆ ಅದಲ್ದ ಏನಂತಾಳ, ಯಾಕ ಎಂಟೂವರೆ ಬರ್ತನಕೋ ಮರಿಬೇಡ ನನ್ನ ಅಂತಾಳ. ಈಕೇನ್ ನನಗೇನು ಮಾಡಿಟ್ಟಿದ್ಲ ನಾವು? ಹಾಂ, ಮನೆ ಮನೆ ಓಣಿ ಓಣಿ ತಿರುಗಾಡ್ಕ್ಯಂತ ಸಾರು ಅನ್ನ ಕೇಳ್ಕ್ಯಂತ ಓಡಾಡ್ತಾಳ. ಮೂರು ದಿನ ಇಲ್ಲಿದ್ರೆ ಆರು ದಿನ ಗಂಡ ಇನ್ನೊಂದು ಊರಾಗ ಇರ್ತಾನ. ಈಕೆ ಮಾಡ್ಕೊಂತ ತಿನ್ನಕ ಏನವ ಈಕೆಗೆ, ಏನು ದಾಡಿಕಿಗೆ? ಹಾಂ, ಮಕ್ಕಳಿಲ್ಲ ಮರಿ ಇಲ್ಲ, ಅದೋಟು ದುಡ್ದಿದ್ದು ಗಂಡ ದುಡ್ದಿದ್ದು ಏನು ಮಾಡ್ತಾಳೆ ಏನಿಲ್ಲ. ತಿಂಗಳಿಗೆ ನಲ್ವತ್ತೈವತ್ತು ಸಾವಿರ ರೂಪಾಯಿ ದುಡಿತಾನ. ಈಕಿ ಒಂದು ದಿನಕ್ಕೆ ಹತ್ತು ರೂಪಾಯಿ ಖರ್ಚು ಮಾಡಾಗಲ್ಲ. ಹಾಂ, ಇಂಥ ಶಾಂತವನ್ ಎಲ್ಲಿ ನೋಡಿಲ್ಲವ ಯವ್ವ.
ಅಲ್ಲ ಮತ್ತೆ ನನಗ ಹೇಳ್ತಾಳ ನೋಡ ನಿನ್ನ ಕೋಡಿ, ಸರಿ ತಗಕ್ಕ ಎಂಟೂವರೆ ಬರ್ತೀನಿ ಅಂತಾಳ. ಬಾಯ್ ಮತ್ತಿಗೆ ನಿನ್ನ ಕೋಡಿ ಇಷ್ಟೇ ಅಂದಿದ್ ನೋಡಿ, ಏನ್ ಮಾಡ್ತಿದ್ ಬುಡ ನನ್ನ ಕೈತ ಬಂದು ಇಲ್ಲ ಉಣಕಂತಿ ಅನ್ನೆ. ಸರಿ ತಗಕ್ಕ ಒಂದಿಟ್ಟು ಅನ್ನ ಒಂದು ಸಾರು ಕೊಡು, ಒಂದು ತುತ್ತು ಕೊಡು ಅಂತಾಳ. ಒಂದು ಗಂಗಾ ತಿನ್ಲ ನಿನ್ನ ಕೋಡಿ ಹನುಮವ.
ಹಾ, ಇದೋಟ ಆತ್ಯಾ ಯಕ್ಕ? ಯವ್ವೋ ಯವ್ವೋ, ಇದೋಟ ಆತ್ಯ? ನೀನು ಎದಕ್ಕೆ ಅನ್ನಕ್ ಹೋಗಿದ್ಯಾ ಯವ್ವ ಇಲ್ಲ ಉಣ ಅಂತ? ಓತ್ನಂದಾಗ ಸರ್ ತಗ ಹೋಗು ಅನ್ಬೇಕಿಲ್ಲ ನೀನು, ನೀನು ಅಂತ ಕೆದಿದಿ.
ಅಲ್ಲ ನೀನು ಉಂಡ್ರು ಉಣವಳಕ್ಕ ಅದಕ್ಕಲ್ಲ, ಇವತ್ತು ನಾ ತಿನ್ನೋದು ಆಕಿನೂ ತಿಂತಾಳ ಅದಕ್ಕಲ್ಲ, ಒಬ್ಬಾಕಿ ಏನ್ ಮಾಡ್ಕೊಂತಾಳ ಅಂತ ಬಾಯಿ ಮಾತಿಗೆ ಅನ್ನೆ. ಒಲ್ಲೆರ ಅನ್ಬೇಕಲ್ಲ ನಿನ್ನ ಕೋಡಿ ಹನುಮವ. ಆ ಸರ್ತ್ಯಾಗ ಕಂದ್ಬಿಟ್ಲು, ನನಗೆ ಮಾತೇ ಬರ್ಲಿಲ್ಲ ಯವ್ವ, ಜೀವ ಸತ್ತಂಗ ಬಿಟ್ಟವ ಯವ್ವ. ನನ್ಗಂತ್ರ ಯಾರನ್ನ ಏನಾರು ಕೊಟ್ರ ಒಂದ್ ಇಪ್ಪತ್ತು ಸತಿ ಒಲ್ಲೆ ಒಲ್ಲೆ ಅಂತ ನಾನು ಅಂತದು ಈಕಿ ಒಂದ ಮಾತಿ ಸರ್ತಗಕ್ಕ ಎಂಟುವರೆಗೆ ಬರ್ತನಂದ್ಲ ನಿನ್ನ ಕೋಡಿ. ನನ್ಗ ಎಷ್ಟು ಸಿಟ್ಟು ಬಂದಿತ್ತು ಏ ಯವ್ವ, ನಂಗಾಯ್ಬಿಟ್ಟಿತ್ತೆ ಯವ್ವ ಹನುಮವ. ನೀನು ನೀನು ಎದ್ದಿದ್ರ ನೀನು ಆಕೆ ಗೂಡಾಗಿ ಮಾರೆ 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 ಅಂದ್ ಕಳಿಸ್ತಿದ್ ನೋಡಿ ನಿನ್ನಂತ್ರ.
ಅದೇನು ಬಿಡವ ಗತಿಗೆಟ್ಟದ್ದು, ನಾನಾಗಿದ್ರೆ ಮಾರಿ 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 ಅಂತ ಕಳಿಸ್ಬಿಡ್ತಿದ್ನಿ.
ಊರ್ ಬಿಡಯವ ಕೋಡಿ ದರಿದ್ರಿಗೇಡಿ ಗೊತ್ತಾಗಲ್ಲನ ಇದು ಟ್ರಕ್ಕ ಎಲ್ಲಿರ್ತದೆ ಎಲ್ಲಿಲ್ಲ. ನಮ್ಮಂತರಾಗಿದ್ರ ಏನಾರ ಮಾಡಿ ಬಂಗಾರ ಪಂಗಾರ ಮಾಡ್ಸ್ಕೊಂಡ ತಗ ಮನೆಗೆ ಇಟ್ಕೊಂಡ್ಬಿಡ್ತಿದ್ವಿ. ರೊಕ್ಕ ಕೂಡಿ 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 ಹಾಕ್ಯಂದೈತೆ. ಈಗ ಒಂದು ಹತ್ತು ವರ್ಷದಿಂದ ಮೋದಿ ಬ್ಯಾನ ಮಾಡಿದ್ನಲ್ಲ ರೊಕ್ಕ, ಎಲ್ಲೋ ಸರ ಎದೆ ಹೊಡ್ಕೊಂಡ್ ಸತ್ರ ನೋಡು, ಕೂಡಿಟ್ಟಾರ ಕೂಡಿ ಇಡ್ಲಾರ್ದಾರ ಅದ್ರಂಗ ಆಗ್ಬಿಡ್ಬೇಕು. ಮತ್ತೆ ಒಂದ್ಸತಿ ಮೋದಿ ಬ್ಯಾನ್ ಮಾಡಿ ಬಿಡ್ಬೇಕು ನೋಟುಗಳು. ಅವಾಗ ತಗೊಂಡು ತಿಪ್ಪಿ ಗುಂಡಿಗೆ ಹಾಕ್ತಾಳ ನೋಡಿ ಶಾಂತವು.
ಹಂಗ್ಯಾತ ತಗ ಆಕಿಗೆ ಮಕ್ಕಳೆಲ್ಲ ಮರಿಲ್ಲ, ಹಂಗ್ಯಾತ ತಗಕಿ.
ಹೋಲ್ ಬಿಡಬೇ ಹನುಮ, ಎಲ್ಲಿ ಕಿರಿಕಿರಿ ಕೋಡಿನ ಏನಾದ್ರು ತಲೆನೋವು ಹೆಚ್ಚಾಗ್ಬಿಡ್ತದ ನನಗೆ ಅದ್ರದ್ದು ಮಾತಾಡಿದ್ರೆ. ಏ ಅವ್ವ, ನಿನ್ನೆ ನನಗೆ ತಲೆ ಕೆಟ್ಟಂಗ ಬಿಟ್ಟಿತ್ತು ನೋಡವ, ಅರ್ಧ ಏಚಿನ ಅದರಿಂದ ಬಂದೈತೆ ನೋಡ ಅನುಭವ ನನಗೆ ತಲೆನೋವು.
ಅದ್ರದ್ದೇನು ಹೇಳ್ತಿ ಬಿಡ ಕೊಡಿ ಸನಿಗ್ಯಾಡಿದು.
ಒಂದ್ ಸ್ವಲ್ಪ ಚಾವರ ಕುಡಿತಿದ್ದೇನ, ಮಾಡ್ಕೊಂಬರ್ಲ?
ಒಲೆ ಬೇಯವ್ವ, ಈಗ ಉಂಡು ಬಂದೀನಿ. ನಾನೇ ಮಾಡಿಕೊಡ್ಲಾ ಕಳಮಕ್ಕ ನಿನಗೆ ಚಾವು?
ಯವ್ವ ಪುಣ್ಯ ಬರ್ತದ ನೋಡವ ಯವ್ವ, ನೀನು ಹನುಮವ ಚಾ ಮಾಡಿಕೊಟ್ರು ಒಂದೇಟ. ಯವ್ವ ಓ ಇಲ್ಲೇ ಮಾಡ್ಕೊಂಬಂದ್ಬಿಡು ಹೋಗ. ಹ್ಞೂ ನಿನ್ನ ಗಂಡ ಪುಣ್ಯ ಬರ್ತವೆ, ಒಂದೆರಡು ಚಾವು ತಗೊಂಬ. ಸಕ್ರೆ ಒಂದೆರಡು ಜಗ್ಗಿ ಹಾಕ, ನನಗೆ ಜಗ್ಗಿ ಕುಡಿದ್ರೆ ತಲೆ ಚಿಟ್ಟ ಅನ್ನೋದು ಕಡಿಮೆ ಆಗ್ತದವ ಯವ್ವ. ಅಲ್ಲೇ ಐತ್ ನೋಡು, ಹಾಲು ಪಾಲು ಎಲ್ಲ ಅಲ್ಲೇ ಇಟ್ಟಿನಿ ನೋಡು, ಗ್ಯಾಸಿನ ಮುಂದೆ ಇದಾವ ನೋಡು.
ಹ್ಞೂ ಸರಿ ತಗಕ್ಕ, ಹೋಗಿ ಮಾಡ್ಕೊಂಬರ್ತೀನಿ.
ಯವ್ವ ಹನುಮವ್ ಚಾ ಮಾಡಿ ಕೊಡ್ತಾಳವ ಯವ್ವ, ಆಕೆ ಗಂಡ ಪುಣ್ಯ ಬರ್ಲವ ಯವ್ವ. ಕಳಮಕ್ಕ ಕಳಮಕ್ಕ. ಯವ್ವ ಮತ್ತೆ ಬಂದ್ಲವ್ವ ಈಕಿ, ಏನ ಮಾಡಕ್ ನಿಂತಾಳ ಈ ಶಾಂತವ್ವ.
ಏನ್ ಮಾಡಕ್ ಕುಂತೆ ಕಳಮಕ್ಕ?
ಏನಿಲ್ಲ, ನಿನ್ನ ತಲೆನೋಯ್ತೈತ ಮಕ್ಕಂದಿದ್ನೆ, ಹನುಮವ್ವ ಬಂದ್ಲು ಚಾ ಮಾಡಿ ಕೊಡಕತ್ತಾಳ ನನಗ. ಕುಂತಗ
ಯವ್ವ, ನನಗ ತಲೆ ನೋವು ಕುಂತಿತ್ತು, ನನಗೊಂದಿತ್ತು ಚಾ ಕೊಡ್ರ ಯವ್ವ.
ಬಾ, ಹೋಗ್ಯಾಳ ಬಾ, ಹನುಮವ್ವ ಮಾಡ್ಕೊಂಬರ್ತಾಳ ಬಾ ಕುಂತಗ.
ಹನುಮವ್ವ ಸಕ್ಕರೆ ಜಾಸ್ತಿ ಆಗ್ತಾಳ, ಸ್ವಲ್ಪ ಕಡಿಮೆ ಹಾಕನ್ಬೇಕಾಯ್ತು ಯವ್ವ.
ಇಲ್ಲ ನೀನ ನನಗೆ ಜಾಸ್ತಿ ಬೇಕಲ್ಲ ಸಕ್ರೆ, ನಾನೇ ಹೇಳಿನಿ.
ಹೌದೇ? ಅದನ್ನ ಕುಡಿತೀನಿ ತಗ, ಇವತ್ತೊಂದು ದಿವ್ಸ ಕುಡಿದ್ರೆ ಏನಾಗಲ್ಲ.
ಇವತ್ತೊಂದ್ ದಿವ್ಸ ಕುಡಿ, ಏನ್ ಆಗಾಗಲ್ಲ. ನಿನ್ನೇನು ಒಂದ್ ದಿವ್ಸ ಕುಡಿದ್ರೆ ಏನ್ ನಿನ್ಗೇನು ಶುಗರ್ ಬಂದು ಬಿಡಾಗಲ್ಲ.
ಕುಡಿತೀನಿ ಬಿಡ, ಅದಕ್ಕೇನತ್ತ.
ಬೇಸ್ ಬಂದು ಬಾ, ನಿನಗೂ ಸಿಗ್ತದ ಬಾ ಚಾ.
ಯವ್ವ, ಬಂದಿದ್ದು ದಗದನೆ ಹೇಳಿಲ್ಲ ನಿನಗ.
ಅಂತದೇ ನಾನು ನಿಂದಾಗದ ನಂತಕ್ಕ.
ತಡ್ಯಾವ ಯವ್ವ, ಸ್ವಲ್ಪ ಕುಂದ್ರತು.
ಈಗ ಹೇಳಿ, ಏನು ಹೇಳು ನಿಂದಾಗದ ಏನು ಹೇಳು.
ಏನಿಲ್ಲ ಅಂತ ದೊಡ್ಡದಾಗದೆ ಏನಿಲ್ಲ. ಸ್ವಲ್ಪ ನೀನು ಬಂಗಾರ ಸಾಮಾನು ಇದ್ವಲ್ಲ, ಅವು ಬೇಕಾಗಿದ್ವು.
ಈಕೆ ಏನಿಲ್ಲ ಅಂತಾನ, ಏನಿಲ್ಲ ಅಂತ ಹಂಗೆ ಬಂಗಾರ ಸಾಮಾನು ದೊಡ್ಡದಾಗದಲ್ಲ ಅಂತ ಬಂಗಾರ ಸಾಮಾನು ಕೊಡೋದಕ್ಕೆ ದೊಡ್ಡದಾಗ್ದಲ್ಲ ನೋಡ. ಹಾಂ, ನಂತಕ್ಕೆ ಯಾವದವ ನಿನ್ನ ಬಂಗಾರ?
ಏನಿಲ್ಲ, ಬರ್ಮಳ ಟೀಕಮಣಿ ಇದ್ವಲ್ಲ, ಅವು ಬೇಕಾಗಿತ್ತ ಯಾಕ.
ಯಾಕ ಯವ್ವ ನೀನು ಯಾವತ್ತು ಕೇಳಾರ್ದ ಕೇಳಕತ್ತಿದ್ದಲ್ಲ, ಎದಕ್ಕ?
ನಮ್ಮ ಮಂದಿದ್ದ ಫಂಕ್ಷನ್ ಇತ್ತ, ಅದಕ್ಕೆ ಕೇಳಕ್ ಬನ್ಯಾಕ. ಏನ್ ಹಾಕೊಂಡು ಹೋಗ್ಲಿಲ್ಲ ಅಂದ್ರ ಮಂದಿ ಆಡ್ಕೊಂತಾರಲ್ಲ, ಅದಕ್ಕೆ ಬನ್ನಿ ಯಾಕ ಕೇಳಕ.
ನಂತಕ್ಕಿಲ್ಲ ನೀನು, ನಾನು ಒತ್ತಿಟ್ಟಿನಿ. ಇದು ನಮ್ಮ ಕುಡ್ಕಪ್ಪ ಯಾವಾಗ ಕುಡಿಯಕ್ ಬೇಕು ಅವಾಗ ಇಸ್ಕೊಂಡು ಓದ್ತದ ಯವ್ವ. ನನಗೂ ರಗಡಾಗೈತಿ. ಇಲ್ಲ ಬೇ ಯವ್ವ ಶಾಂತವ್ವ, ನೀನು ಈಗ ಬಂದಿದ್ದಲ್ಲ, ನಿನಗಿಲ್ಲ ಅಂತ ನನ್ನ ಯಾವತ್ತಾರ? ಇಲ್ಲ, ನಿನ್ನ ಒತ್ತಿಟ್ಟಿವೆ ನಿನ್ನ ಅಲ್ಲಿ. ಅದು ಗಂಡಸು ಬ್ಯಾಂಕ್ನಾಗ ಸಂತಿಗೆ ಇಟ್ಟಿಲ್ಲ, ಬ್ಯಾಂಕ್ನಾಗ ಹೋಗಿ ಬಿಡಿಸ್ಕೊಂಡ್ ಬರ್ಬೇಕಂತ ನಾಲ್ಕು ರೂಪಾಯಿ ಐದು ರೂಪಾಯಿ ಬಡ್ಡಿ ಹಂಗೆ ಇಟ್ಟಿನಿ. ಅದನ್ನ ಇಟ್ಟು ಈಗ ಮೂರು ತಿಂಗಳೈತಿ, ಇಪ್ಪತ್ತು ಸಾವಿರ ಇಸ್ಕೊಂಡಿನಿ. ಅದಕ್ಕೆ ಬಡ್ಡಿ ಜಗ್ಗಿ ಆಗೈತೆ ನಿನ್ನ.
ಅಯ್ಯೋ, ಏನ್ ಮಾಡದೆ ನೀನು? ಮದಿಗೆ ಹೋಗೋದ ಬಿಡ್ಬೇಕು ನೋಡ ನಾನು.
ಮನೆಗೆ ಯಾಕೆ ಹೋಗೋದು ಬಿಡ್ತಿದ್ ನೀನು? ಸುಮ್ಮನೆ ಹೋಗ್ಬಾರ್ದ? ಏನು ಬಂಗಾರಕ್ಕೆ ಅಂದ್ರೇನು ಅಕ್ಕೆ ಬಂದಾರ ಒಳಗೆ ಕರ್ಕಂತಾರ, ಇಲ್ಲಾಂದ್ರ ಕಳಿಸ್ತಾರ ವಾಪಸ್. ಹೋಗ್ಬಾರ್ದ ನೀನು?
ನಮ್ ತಕ ಐತಂತ ತೋರ್ಸಬಕ್ಕ ಬೇಡ ಕಾಳಮಕ್ಕ.
ಇಷ್ಟು ದೊಡ್ಡತನ ನಿನ್ನ ಗಂಡ ರೊಕ್ಕ ಏನು ಮಾಡ್ತಿದ್ಯಾ ನೀನು? ಸ್ವಂತ ಮಾಡ್ಸಬೇಕವ ಅಕ್ಕಬೇಕವ ರಿಚ್ ಕಾಣ್ತಿದಿ.
ಹೆಂಗ್ ಮಾತಾಡ್ತಿದ್ದಾಳ ಹನುಮಮ್ಮ ಅಕ್ಕ?
ಇರ್ಲಿ ಬಿಡ ನೀನ ಹನುಮವ್ವ, ಸುಮ್ಮನಿರ. ಈಗಿಬ್ರು ಜಗಳಕ್ಕೆ ಬೀಳ್ತೀರ ನೀವು.
ಮಾತಾಡಕ್ಕಾರ ಏನು ಮಾತಾಡಿನ ಬುಡಕ್ಕಾಳಮ್ಮಕ್ಕ ನಾನು.
ನೋಡ್ಕಳಮ್ಮ ಅಕ್ಕ, ಹೆಂಗ್ ಮಾತಾಡ್ತಾಳ ಈಕಿ. ಏನ್ ಇಕ್ಕಿದ ಕೇಳ್ನೆ ಬಂಗಾರ, ಹಂಗ್ ಮಾತಾಡ್ತಾಳ ಈಕಿ.
ಆ ನಂದು ಕೇಳ್ತ್ಯಾ ನೀನು? ನಂದು ಕೇಳಿ ನೋಡ್ ನೀನು ಹೆಂಗೆ ಮಾಡ್ತೀನಿ.
ಹನುಮವ್ವ ಸುಮ್ಮನಿರ್ತಿಲ್ಲ ಹನುಮವ್ವ. ಏ ಶಾಂತವ ಸುಮ್ಮನಿರ ನೀನ, ನೀನ ನಂಗೆ ದಿದಿ.
ನಂದು ಕೇಳಕ್ ಬರ್ತಾಳ ಬಂಗಾರ, ದುಡ್ದು ಕೊಟ್ಟು ಮಾಡಿಸಿಟ್ಟಲ್ಲ ಬಾ ಕೊಡ್ತೀನಿ.
ಏ ಹನುಮವ್ವ ನೀನು ಒಳಕ್ ನಡಿ, ಚಾವ್ ನೋಡ್ ನಡಿ. ಹಾ ಇಂಥದ ಮಾಡ್ತಿದ್ ನೀನು, ಸುಮ್ಮನಿರ ನಡಿ, ಒಳಕ್ ನಡಿ.
ಇರ್ಲಿ ಬುಡ ಅಕ್ಕ, ಬರೀ ಅದನ್ನ ಕೇಳೋದು ಇದನ್ನ ಕೇಳೋದು ಮಾಡ್ತಾಳ. ಬಂಗಾರ ಹಿಂಗೆ ಕಾಲ್ದಾಗ ಹೆಂಗೆ ಕಡಿಮೆ ಆಗೈತನ, ಅದೇ ಲಕ್ಷಾಂತರ ರೂಪಾಯಿ ಆಗೈತಿ. ಈಕಿ ಬಂಗಾರ ಕೇಳಕ್ ಬಂದಾಳ ಬಂಗಾರ.
ನೀನು ಒಳಕ್ ಹೋತಿಲ್ಲ ಹನುಮವ್ವ. ಓ ನಡಿ ನಡಿ, ಫಸ್ಟ್ ನಡಿ, ಒಳಕ್ ನಡಿ.
ಬುಡ ಆಕಿ ನೋಡಿ ಹೆಂಗೆ ಮಾತಾಡ್ತಾಳ, ಆಕಿನ ಫಸ್ಟ್ ಕಳ್ಸು.
ಇಬ್ಬರನ್ನ ಕಳ್ಸಾಗಲ್ಲ ನಾನು, ಸುಮ್ಮನೆ ಒಳಕ್ ಹೋಗಿ ಚಾವ್ ತಗೊಂಬೋಗಾಕೆ ಚಾ ಕುಡ್ದು ಹೋತಾಳ. ಏ ಬಾರ ಶಾಂತವ, ನೀನಂತ್ರ ನೀನು ನಂತ ಕೆಲೆಗ್ ಬಾ ಬಂಗಾರ ಹೆಂಗಾರ ಮಾಡಿ ಆಕಿ ತಕ್ಕಿಸ್ಕೊಡ್ತಿದ್ದಲ್ಲ ನಾನು, ಆಕಿ ಗುಡಾಗಿ ಜಗಳ ಆಡಿದ್ ನೋಡಿ ನೀನು.
ಆಕಿ ಬಂಗಾರ ಬೇಡವ, ಆಕಿ ಹೆಂಗ್ ಮಾತಾಡ್ತಾಳ ನೋಡು.
ಅಕ್ಕಿ ಏನಂದ ತಗ, ಮತ್ತೆ ಆಕಿನೂ ನೋಡ್ಯಾಳ ನಾನು ಬಂಗಾರ ಒತ್ತಿಟ್ಟಿದ್ದು. ಮತ್ತೆ ನೀನು ಆಕಿನ ಎದುರು ಕೇಳಿದ್ರೆ ಆಕಿ ಒಂದ್ ಸ್ವಲ್ಪ ಮುಂಗಪ್ಪ ಅದಾಳ, ಅದಕ್ಕೆ ಜಾಸ್ತಿ ಮಾತಾಡ್ಯಾಳ. ಯಾದಕ್ಕೆ ಇದು ಮಾಡ್ತಿದ್ ನೀನು? ಬಾ ಕುಂತ ಬಾ.
ಇಲ್ಲವ ನಾನು ನನಗೆ ಇಲ್ಲಿರಂಗ ಆಗವಲ್ತು.
ಏ ಶಾಂತವ ನಿಂತಗಿಲ್ಲ, ಬಾ ಇಲ್ಲಿ ಬಾ.
ಇಲ್ಲ ನಾನು
ಶಾಂತವ, ಏ ಶಾಂತವ ನಿಂತಗಿಲ್ಲ, ಬಾ ಇಲ್ಲಿ ಬಾ.
ಇಲ್ಲವ ಅಕ್ಕ, ನನಗೆ ಬೇಸರ ಆಗೈತೆ, ನಾನು ಹೋಗ್ತೀನಿ.
ಏ ಶಾಂತವ ಚಾವರ ಕುಡ್ದೋ ಬಾರ ನೀನ.
ಬ್ಯಾಡ ಬೇಡ, ಚಾ ಬೇಡ, ಏನ್ ಬೇಡ.
ಇವ್ರಿಬ್ಬರ ಕಾಲಾಗ ಇನ್ನ ತಲೆನೋವು ಹೆಚ್ಚಾತವ ಯವ್ವ. ನನಗಂತರ ರಗ್ಡಾಗಿ ಹೋಯ್ತು ನೋಡು. ಇವ ಈ ವಾರಕ್ಕೇನು ಕಡಿಮೆ ಆಗಲ್ಲ ಇದು ನನ್ನ ತಲೆನೋವು. ಇನ್ನು ಈಕೆ ಆಕೆ ಮಾತಾಡತನ ಅದು ಏನಂತಾರಲ್ಲ ಆ ಲೆಕ್ಕ ಆಗಿ ಹೋತದ.